Hello friends, ಇವತ್ತು Navaratri Day 2. ಅದಕ್ಕೆ ಅದು ರೆಡ್ ಕಲರ್ ಹಾಕಬೇಕಂತ ಹೇಳ್ತಾರೆ. ಹಾಗೆ ನಾನು ಇನ್ನೊಂದು ಹೊಸ ಸೀರೆ ಇತ್ತು, ರೆಡ್ ಕಲರ್ ಇದ್ದೆ, ಅದಕ್ಕೆ ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೇನೆ. ಹೇಗುಂಟಂತ ಹೇಳಿ. ಇದು ನನಗೆ ಅತ್ತೆ ಕೊಟ್ಟದ್ದು. ಅವ್ರು ಸಹ ನೋಡಿದರೆ ಕಮೆಂಟ್ ಮಾಡಿ. ಚಂದ ನಿಲ್ತದೆ ಉಡ್ಬೇಕಾದ್ರೆ, ಲೈಟ್ ವೆಯ್ಟ್. ಇದು ಬ್ಲೌಸ್ ಇದಲ್ಲ ಆ್ಯಕ್ಚುಲಿ, ಒಂಥರ ಹೀಗೆ ಬರ್ತದೆ. ನಾನು ಅದನ್ನು ಇನ್ನೂ ಹೊಲಿಸ್ಲಿಲ್ಲ, ಹೊಲಿಸ್ಬೇಕಷ್ಟೇ. ನಾನೇ ಹೊಲಿಬೇಕಂತೇಳಿ ಲೈನಿಂಗ್ ಪೀಸ್ ಎಲ್ಲ ತಂದಿಟ್ಟಿದ್ದೇನೆ, ನೋಡಬೇಕು. ಹಾಗೆ ಇವತ್ತು ಇದನ್ನು ಉಟ್ಟಿದ್ದೇನೆ. ಈಗ ತಿಂಡಿ ತಿನ್ನುವ. ಗಂಟೆ 9:15 ಆಯಿತು. ನಂದು ದೇವರದ್ದು ಪೂಜೆ ಇದೆಲ್ಲ ಆಗಿದೆ, ಇನ್ನು ತಿಂಡಿ ತಿಂದರೆ ಆಯಿತು. ತಿಂಡಿ ಇವತ್ತು ಇಡ್ಲಿ ಮತ್ತು ಚಟ್ನಿ. ಸಾಕು, ನನಗೆ ಇಡ್ಲಿ ಇಷ್ಟ ಇಲ್ಲ, 3 ಇಡ್ಲಿ ಸಾಕು.
ಅದಕ್ಕಿಂತ ಮುಂಚೆ ಒಂದು ಟ್ಯಾಬ್ಲೆಟ್ ತಗೊಳ್ಲಿಕ್ಕುಂಟು. ಟ್ಯಾಬ್ಲೆಟ್ ತಗೊಂಡಾಯ್ತು, ಇನ್ನು ಟೀ ಮಾಡುವ. ನಾನು ಟೀ ಮಾಡಿ ಮತ್ತೆ ಸಿಗ್ತೇನೆ. ನನಗೆ ಲೆಮನ್ ಟೀ ಮತ್ತು ಇಡ್ಲಿ ಚಟ್ನಿ ತಿನ್ನುವ ಈಗ. ಇನ್ನು ನಿಧಾನಕ್ಕೆ ದೀಪಾವಳಿದೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಈ ಕರ್ಟನ್ಸ್ ಎಲ್ಲ ಕ್ಲೀನ್ ಮಾಡೋದೇ ಒಗೆಯೋದೇ ತುಂಬ ಟೈಮ್ ಆಯಿತು. ಕರ್ಟನ್ಸ್ ಕ್ಲೀನ್ ಒಗಿಬೇಕೆಲ್ಲ, ಮತ್ತು ಒಂದೊಂದೇ ಕ್ಲೀನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ದೇವರ ಕೋಣೆದು ಗ್ಲಾಸ್ ಉಂಟಲ್ಲ, ಅದು ಸಹ ಸ್ವಲ್ಪ ಫಾಗ್ ಫಾಗ್ ಆಗೇ ಆಗಿದೆ, ಅದನ್ನು ಸಹ ಕ್ಲೀನ್ ಮಾಡಬೇಕು. ನಾಳ್ದಿನ್ನು Navaratri ಟೈಮ್ 27ಗೆ ನಾವು ಮಂಗಳೂರಿಗೆ ಹೋಗ್ತಿದ್ದೇವೆ, ಮತ್ತು ಬರುವುದು 30ಗೆ. ಸೊ ಆ 4 ಡೇಸ್ ಅಲ್ಲಿರ್ತೇನೆ. ಆಗ ಅಲ್ಲಿ ಎಲ್ಲಿ ಎಲ್ಲ ಹೋಗ್ತೇನೆ ಅಂತೇಳಿ ನಾನು vlog ಮಾಡ್ತೇನೆ. 27th ಬೆಳಿಗ್ಗೆ ಹೊರಡ್ತೇವೆ ಮೋಸ್ಟ್ಲಿ. ನೋಡುವ ಏನೆಲ್ಲ ಆಗ್ತಾ ಅಂತ. ಇನ್ನು ಅದಕ್ಕೆ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಒಬ್ವಿಯಸ್ಲಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿರ್ತದೆ, ಸೊ ಸೀರೆ ಎಲ್ಲ ಚಂದದ್ದು ಇಟ್ಕೊಳ್ಬೇಕು. ಈಗ ಫಸ್ಟ್ ತಿಂಡಿ ತಿಂದು, ಇವತ್ತು ಎಂಥ ಸ್ವೀಟ್ ಮಾಡೋದು? ಇವತ್ತು ಸಕ್ಕರೆದ್ದು ಸ್ವೀಟ್ ಮಾಡಬೇಕಂತೆ ದೇವಿಗೆ. ಒಂದು gulab jamun ಪ್ಯಾಕೆಟ್ ಉಂಟು, ಅದು ಮಾಡ್ತೇನೆ. ಇಲ್ಲದಿದ್ದರೆ ಒಂಚೂರು ಮೈಸೂರು ಪಾಕ್ ಮಾಡ್ತೇನೆ. ಯಾವ್ದು ಮೋಸ್ಟ್ಲಿ gulab jamun ಮಾಡ್ತೇನೆ ಇವತ್ತು. ಮತ್ತು ಒಂದು ಕಾರ್ನಿದ್ದು ಸಲಾಡ್ ಮಾಡ್ತೇನೆ. ನಂದು ಹುಳಿ ಆಲ್ರೆಡಿ ಮಾಡಿ ಆಗಿದೆ, ಬೇಕಿದ್ದರೆ ಒಂಚೂರು ಸಾರು ಮಾಡ್ತೇನೆ ಅಷ್ಟೇ, ಮತ್ತೆಂತ ಮಾಡೋದಿಲ್ಲ, ಸಾಕು. ಈಗ ತಿಂಡಿ ತಿಂದು ಅದನ್ನು ಮಾಡುವ. ನನಗೆ ಇವತ್ತು ಬಟ್ಟೆ ಒಗೆಯೋ ಕೆಲಸ ಎಲ್ಲ ಎಂತ ಇಲ್ಲ, ನಿನ್ನೆ ಒಗ್ದಾಗಿದೆ. ಇವತ್ತು ಬರೀ ಇದೆ ಸ್ವೀಟ್ ಮಾಡಿ ದೇವರಿಗಿಟ್ಟು ಮತ್ತು ಮಧ್ಯಾಹ್ನ ಊಟ ಮಾಡಿ ಮತ್ತೆ ಎಂತ ಆಗ್ತದಂತ ನೋಡುವ. ಹಾಗೆ ಸಿಗ್ತೇನೆ ನಾನು ನಿಮಗೆ, ತಿಂಡಿ ತಿಂದು ಮತ್ತೆ ಸಿಗ್ತೇನೆ. ಹಾಲು ತೆಗೆದು ಫ್ರಿಜ್ಜಲ್ಲಿ ಇಟ್ಟುಬಿಡು ಹಾಗೆ.
ಅಂಟಿರುವ ಅದು.
ಇಲ್ಲ, ನಾನು ಕೊಟ್ಟ ಹೊಸ ನೋಟಿಗೆ ಅವನು ಸಹ ಹೊಸ ನೋಟೆ ಕೊಟ್ಟಿದ್ದಾನೆ. ಫ್ರಿಜ್ ಕ್ಲೋಸ್ ಮಾಡು.
ನಿಲ್ಲು.
ಈಗ gulab jamun ಮಾಡುವ, ಸಿಂಪಲ್ ಆಗಿ ಬೇಗ ಮಾಡ್ಲಿಕ್ಕೆ ಆಗ್ತದೆ. ಇದು ಮಾಡ್ತಾ ಮಾಡ್ತಾ ನಾನು ನಿಮಗೆ ನಾನು ಹೇಗೆ ಮಾಡ್ತೇನೆ ಅಂತೇಳಿ ಹೇಳ್ತೇನೆ. ಈಗ ಇದು ಕಪ್ ತಗೊಂಡಿದ್ದೇನೆ, ಮೆಷರ್ ಮಾಡಬೇಕು ನಾವು ಎಷ್ಟು ಕಪ್. ನಾನು ಸ್ವಲ್ಪ ಮಾಡ್ತೇನೆ, ಅಂದರೆ ನಮಗೆ ಒಂದು ಸಲಕ್ಕೆ ಆಗುವಷ್ಟು ಮಾತ್ರ ಮಾಡ್ತೇನೆ. ಒಂದು ಕಪ್ ತಗೊಂಡಿದ್ದೇನೆ. ಇದನ್ನು ಫಸ್ಟ್ ನಾವು ಸಾಣಿಸ್ಕೊಳ್ಳುವ. ಇದೆಲ್ಲ ಇದಿರ್ತದಲ್ಲ ಒಟ್ಟು ಸಾಣಿಸ್ಕೊಂಡ್ರೆ ನಮಗೆ ಹಿಟ್ಟು ಕಲಸಿ ನೀರು ಹಾಕಿ ಕಲಸಿ ಆಗಬೇಕಾದ್ರೆ ತುಂಬ ಸಾಫ್ಟಾಗಿ ಆಗ್ತದೆ. ಈಗ ಮಕ್ಕಳಿಗೆಲ್ಲ navratri ರಜೆ ಸಿಕ್ಕಿದಲ್ಲ, ಸೊ ಎಲ್ಲ ರೋಡಲ್ಲಿ ಬೊಬ್ಬೆ ಹಾಕೋದು ಕೇಳ್ತದೆ. ನೋಡಿ ಈಗ ಎಷ್ಟು ಚಂದ ಆಗಿದೆ. ಈಗ ಇದಕ್ಕೆ ನಾವು ನೀರು ಹಾಕ್ಕೊಂಡು ಕಲಸಿಕೊಳ್ಳುವ. ನಾನು ಒಂದು ಕಪ್ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಬೇಕು. ಸ್ವಲ್ಪ ನೀರು ಸಾಕಾಗ್ತದೆ, ಏನು ಜಾಸ್ತಿ ಬೇಡ ಇದಕ್ಕೆ.
ನಾನು 1 ಕಪ್ನಷ್ಟು ಹಿಟ್ಟಿಗೆ 1/4 ಕಪ್ನಷ್ಟು ನೀರು ಯೂಸ್ ಮಾಡಿದ್ದೇನೆ, ಅಷ್ಟೇ ಸಾಕಾಗ್ತದೆ.
ಮತ್ತು ನಾವು ಚಪಾತಿ ಹಿಟ್ಟು ಕಲಸಿದಾಗೆ ತುಂಬ ನಾದಬೇಕಂತೇಳಿ ಎಲ್ಲ ಇಲ್ಲ, ಸುಮ್ಮನೆ ಅದು ಹಿಟ್ಟೆಲ್ಲ ಒಟ್ಟಿಗೆ ಕೂಡಿಕೊಂಡಿದ್ರೆ ಆಯಿತು. ನೋಡಿ ಈಗ ಹೀಗಾಗಿದಲ್ಲ. ಇನ್ನು ಇದಕ್ಕೆ ಒಂಚೂರು ಎಣ್ಣೆ ಹಾಕಿ ಅದು ಡ್ರೈ ಆಗೋದಾಗೆ ಒಂದು 20 ಮಿನಿಟ್ಸ್ ಮುಚ್ಚಿಡಬೇಕು. ನಾನು ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ತೇನೆ. ಇದು ಬೇಗ ಡ್ರೈ ಆಗ್ತದೆ, ಅದಕ್ಕೆ ಆದಷ್ಟು ಇಲ್ಲಾಂದರೆ ಚಂಡಿ ಬಟ್ಟೆ ಉಂಟಲ್ಲ, ಒಂಚೂರು ತೆಳುವು ಇದ್ದೊಂದು ಬಿಳಿ ಬಟ್ಟೆಯನ್ನು ಚಂಡಿ ಮಾಡಿ ಇದಕ್ಕೆ ಮುಚ್ಚಿಟ್ಟು ಬಿಟ್ಟರೆ ಅದು ಡ್ರೈ ಆಗೋದಿಲ್ಲ.
ಇದಾದರೆ ಎಲ್ಲರೂ ಸಹ ತಿಂತಾರೆ, ಸ್ವೀಟ್ ಮಾಡಲಿಕ್ಕೆ ಸಹ ಸುಲಭ. ಅದು ಒಂದು ಪ್ಯಾಕೆಟ್ ಫುಲ್ ತಗೊಳ್ಳಿಲ್ಲ, ಅದರಲ್ಲಿ 1.5 ಕಪ್ನಷ್ಟು ಉಂಟು ಕಾಣ್ಬೇಕು. ನಾನು 1 ಕಪ್ ತಗೊಂಡಿದ್ದೇನೆ. ಇನ್ನೊಂದು ಸ್ವಲ್ಪ ಉಳ್ದದನ್ನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡುವ. ಇಷ್ಟಾದರೆ ಸಾಕು. ಇದಕ್ಕೀಗ ಒಂದು ಕಪ್ ಮುಚ್ಚಿಡುವ. ಇದೀಗ 20 ಮಿನಿಟ್ಸ್ ಹೀಗೆ ಇರಲಿ. ಅಷ್ಟರವರೆಗೆ ನಾವು ಇದಕ್ಕೆ ಸಕ್ಕರೆ ಪಾಕ ಮಾಡಿಕೊಳ್ಳುವ. ಈಗ ಗ್ಯಾಸ್ ಇದಿಟ್ಕೊಂಡಿದ್ದೇನೆ, ಸಕ್ಕರೆ ಹಾಕ್ಕೊಳ್ಳುವ. ನಾನೀಗ ಇದರಲ್ಲಿ 1 ಕಪ್ ಇದು ಪುಡಿ ಜಾಮೂನ್ ಪೌಡರ್ ತಗೊಂಡಿದ್ರೆ 2 ಕಪ್ನಷ್ಟು ಸಕ್ಕರೆ ಮತ್ತು 2 ಕಪ್ ನೀರು, ಅದು ಸರಿ ಆಗ್ತದೆ. ಇದನ್ನು ಫಸ್ಟ್ ಸಕ್ಕರೆ ಕರಗುವವರೆಗೆ ಸರಿ ಬಿಸಿ ಕುದಿಸ್ಕೊಳ್ಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ 2 ಮಿನಿಟ್ಸ್ ಕರೆಕ್ಟಾಗಿ 2 ನಿಮಿಷ ಸರಿ ಕುದ್ರೆ ಸಾಕು. ಅಂದರೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ 2 ನಿಮಿಷ ಸರಿ ಕುದಿಬೇಕು. ಅಷ್ಟು ಕುದ್ರೆ ಸಾಕು. ಇದಕ್ಕೆ ನನಗೆ ಲವಂಗ ಹಾಕಲಿಕ್ಕೆ, ಲವಂಗದ್ದು ಫ್ಲೇವರ್ ಒಳ್ಳೆ ಆಗ್ತದೆ. ಹಾಗೆ ನಾನೊಂದೆರಡು ಲವಂಗ ಹಾಕ್ಕೊಳ್ತೇನೆ.
ಹಾಗೆ ಒಂದು ಕಾರ್ನ್, ಸೌತೆಕಾಯಿ ಮತ್ತು ದಾಳಿಂಬೆ ಹಾಕಿ ಒಂದು ಸಲಾಡ್ ಮಾಡುವ ಮಧ್ಯಾಹ್ನ ಊಟಕ್ಕೆ.
ಈಗ ಇದು ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಬಂದಿದೆ. ಇನ್ನು 2 ನಿಮಿಷ ಹೀಗೆ ಜೋರು ಕುದೀತಾ ಇರಬೇಕು, ಅಷ್ಟು ಸಾಕಾಗ್ತದೆ.
ಈ ರೀತಿ 2 ನಿಮಿಷ ಸರಿ ಕುದಿಬೇಕು. ಆಗ ಅದನ್ನು ಮುಟ್ಟಿ ನೋಡಿದಾಗ ಎಣ್ಣೆದ್ದು ಕನ್ಸಿಸ್ಟೆನ್ಸಿ ಬಂದಿರ್ತದೆ, ಜಾಸ್ತಿ ಕೈಗೆ ಅಂಟುದಿಲ್ಲ. ಪಾಕ ಸಹ ಸರಿ, ಸಕ್ಕರೆ ಎಲ್ಲ ಕರಗಿ ಸರಿಯಾಗಿರ್ತದೆ. ಅಷ್ಟಾದರೆ ನಮ್ಮದು ಶುಗರ್ ಸಿರಪ್ ರೆಡಿ ಆಗ್ತದೆ. ಆಮೇಲೆ ಗ್ಯಾಸ್ ಆಫ್ ಮಾಡ್ಬೋದು.
ಈಗ 2 ನಿಮಿಷ ಆಯಿತು, ಆಫ್ ಮಾಡಿದರೆ ಆಯಿತು. ಈಗ ಅದು gulab jamun ಮಿಕ್ಸ್ ಇದ್ದು ಕಲಸಿಟ್ಟು 20 ಮಿನಿಟ್ಸ್ ಆಗುವವರೆಗೆ ನಾವು ಸಲಾಡಿಗೆಲ್ಲ ರೆಡಿ ಮಾಡಿಕೊಳ್ಳುವ. ಸಾಕಿಷ್ಟು. ಇದನ್ನು ಮತ್ತೆ ನಾನು ತೆಗೆದಿಡ್ತೇನೆ. ಇದು ಹೆಚ್ಚಿ ಆಯಿತು. ಇನ್ನು ನಾವು ಜಾಮೂನ್ ಕಾಯಿಸ್ಲಿಕ್ಕೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡುವ. ಇದು ಬಿಸಿ ಆಗುವಷ್ಟೊತ್ತಿಗೆ ಅಲ್ಲಿ ನಂದು ಉಂಡೆ ಮಾಡಿ ಆಗ್ತದೆ. ನೋಡಿ, ಈಗ ಚಂದ ಮಾಡಿ ಫ್ಲಫಿಯಾಗಿ ಆಗಿದೆ. ಇದನ್ನು ಜಾಸ್ತಿ ಇದು ಮಾಡಬಾರ್ದು, ಕೈಗೆ ತುಪ್ಪ ಹಚ್ಚಿಕೊಂಡು ಇದಕ್ಕೆ ಚಂಡಿ ಬಟ್ಟೆ ಹಾಕಿಡಬೇಕು, ಆಗ ಡ್ರೈ ಆಗುದಿಲ್ಲ. ಮತ್ತು ಇದನ್ನು ಸಹ ಎಲ್ಲಿ ಸಹ ಲೈನ್ಸ್ ಎಲ್ಲ ಇಲ್ಲದ ಹಾಗೆ ಉಂಡೆ ಮಾಡಿಕೊಳ್ಬೇಕು. ಹೀಗೆ ಸ್ವಲ್ಪ ಗಟ್ಟಿ ಒತ್ತಿದ್ರೆ ಅದು ಚಂದ ಇದಾಗ್ತದೆ. ಮತ್ತು ಎಣ್ಣೆ ಹಾಕಿಕೊಂಡು ಮಾಡಿದರೆ, ಎಣ್ಣೆಯ ತುಪ್ಪವ ಎಂತ ಬೇಕದು ಸ್ವಲ್ಪ ಟೈಟಾಗಿ ಹೀಗೆ ಉಂಡೆ ಮಾಡಬೇಕು.
ಈಗ ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಉಂಟು, ಆದರೆ ಬಿಸಿಯಾಗಿದೆ. ನಮಗಿಷ್ಟು ಬಿಸಿ ಸಾಕು. ನಾವೀಗ ಇದನ್ನೆಲ್ಲ ಹಾಕುವ. ನನಗಿಷ್ಟು ಮಾಡಿಟ್ಟಿದ್ದೇನೆ, ಅದರಲ್ಲಿ ಒಂದು 4 ಹಾಕಿ ನೋಡುವ. ತುಂಬ ಜೋರು ಬಿಸಿ ಇದ್ದರೆ ಸಹ ಅದು ಒಂದೇ ಸಲ ಸುಟ್ಟೋಗ್ತದೆ. ನಿಮಗೆ ಒಡೆಯದ ಹಾಗೆ ಬರ್ಬೇಕು ಹೇಳಿದರೆ ಅದನ್ನು ಆಗಾಗ ಅಲ್ಲಾಡಿಸ್ತಾ ಇರಬೇಕು. ಆಗ ಅದೆಲ್ಲ ಕಡೆ ಸಹ ಚಂದ ಫ್ರೈ ಆಗ್ತದೆ. ಮತ್ತು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ನೋಡಿ, ಈಗ ಅದು ಒಡೆಯುವುದಿಲ್ಲ. ಆಗ ಒಳಗಿಂದ ಸಹ ಸರಿ ಬೆಂದಿರ್ತದೆ, ಇಲ್ಲದ್ರೆ ಒಳಗಿಂದ ಎಲ್ಲ ಹಿಟ್ಟು ಹಿಟ್ಟಾಗೇ ಇರ್ತದೆ. ಈಗ ನೋಡಿ, ಎಲ್ಲಿ ಸಹ ಒಡಿಲಿಲ್ಲ. ಮತ್ತು ಎಲ್ಲ ಕಡೆ ಒಂದೇ ಥರ ಕಲರ್ ಬರ್ತದೆ. ನಾವು ಮತ್ತೆ ತುಂಬ ದೊಡ್ಡ ಉಂಡೆ ಸಹ ಮಾಡಬಾರ್ದು. ಸಣ್ಣ ಉಂಡೆ ಮಾಡಿದರೆ ಒಳಗಿಂದ ಸಹ ಚಂದ ಬೇಯ್ತದೆ. ಮತ್ತು ಅದು ಆ ಉಂಡೆದು ಎಷ್ಟು ಸೈಜ್ ಉಂಟಲ್ಲ ಅದು ಫ್ರೈ ಆಗಿ ಮತ್ತು ನಾವು ಶುಗರ್ ಸಿರಪಲ್ಲಿ ಹಾಕಿ ಆದಮೇಲೆ ಡಬಲ್ ಆಗ್ತದೆ. ಅದಕ್ಕೆ ನಾವು ಸಣ್ಣ ಸಣ್ಣ ಇದೇ ಮಾಡಬೇಕು, ಜಾಮೂನ್ ಮಾಡಬೇಕು. ಆಗ ನಮಗದು ಶುಗರ್ ಸಿರಪಿಗೆಲ್ಲ ಹಾಕಿ ಆದಮೇಲೆ ಚಂದ ಇದಾಗ್ತದೆ ನೋಡಿ. ಮತ್ತು ಶುಗರ್ ಸಿರಪಿಗೆ ಹಾಕಬೇಕಾದ್ರೆ ಸಹ ಇದು ಸಹ ಲೈಟಾಗಿ ಬಿಸಿ ಇರಬೇಕು. ನಾವು ಮಾಡಿದ ಜಾಮೂನ್ ಸಹ ಸ್ವಲ್ಪ ಬಿಸಿ ಇರಬೇಕು, ಇಲ್ಲದಿದ್ದರೆ ಅದು ಹೀರಿಕೊಳ್ಳೋದಿಲ್ಲ.
ನೋಡಿ ಎಷ್ಟು ಚೆಂದಾಗಿ ಬಂದಿದೆ. ಈ ನಾನು ಹೇಳಿದ ಟಿಪ್ಸನ್ನೆಲ್ಲ ಫಾಲೋ ಮಾಡಿದರೆ ಉಂಟಲ್ಲ, ಒಂದು ಜಾಮೂನ್ ಸಹ ಒಡೆಯುವುದು ಸಹ ಇಲ್ಲ, ಒಳಗಿಂದ ಸಹ ಚಂದ ಬೆಂದಿರ್ತದೆ. ನೀವು ನೋಡಿ, ನಾನು ಮತ್ತೆ ಇದನ್ನು ಕಟ್ ಮಾಡಬೇಕಾದ್ರೆ ತೋರಿಸ್ತೇನೆ. ನೋಡಿ ಹೇಗೆ ರೌಂಡಾಗಿ ಬಂದಿದೆ. ಇದರಲ್ಲಿ ಸಹ ನೋಡಿ, ಯಾವುದು ಸಹ ಒಡಿಲಿಲ್ಲ, ಮತ್ತೆಲ್ಲ ಎಷ್ಟು ಚಂದ ರೌಂಡ್ ರೌಂಡಾಗಿ ಉಂಟು. ಒಂದು ಕಪ್ಪಲ್ಲಿಗ ನಾವು 3 ಜನ ಇರುದು, ಇದು ಬೇಕಾದಷ್ಟಾಗ್ತದೆ. ಇನ್ನೊಂದು 2 ಗಂಟೆ ಹೊತ್ತಾದರೆ ಇದೆಲ್ಲ ಶುಗರ್ ಸಿರಪನ್ನು ಎಳ್ಕೊಂಡು ಒಳ್ಳೆ ಡಬಲ್ ಸೈಜ್ ಆಗಿರ್ತದೆ. ಅಷ್ಟಾದರೆ ನಮ್ಮದು gulab jamun ರೆಡಿ ಆಗ್ತದೆ. ಈಗ ಸೌತೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೇನೆ, ಇದು ಸಹ ಎಲ್ಲ ಬೇಯಿಸಿಟ್ಕೊಂಡಿದ್ದೇನೆ. ಇದೊಂದು 5 ನಿಮಿಷ ಬೇಯಿಸಿದರೆ ಸಾಕು. ಇದಕ್ಕೀಗ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು, ಲಿಂಬೆ ಹುಳಿ ಹಾಕಿದರೆ ಇದು ಸಲಾಡ್ ಮುಗೀತದೆ. ಇದೆರಡನ್ನು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ನನ್ನ ಹತ್ರ ಒಂದು ಅರ್ಧ ಗ್ವಾವ ಇತ್ತು, ಅದನ್ನು ಸಹ ಇದಕ್ಕೆ ಹೆಚ್ಚಿ ಹಾಕುವ, ಒಳ್ಳೆಯದಾಗ್ತದೆ. ಆಯಿತು, ಸಲಾಡ್ ರೆಡಿ. ದಿನಾ ಊಟಕ್ಕಿಂತ ಮುಂಚೆ ಏನಾದರೂ ಒಂದು ಸಲಾಡ್ ತಿನ್ನಬೇಕಂತೆ, ಒಳ್ಳೆದಂತೆ.
ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದಲ್ಲ. ಡಯಟಲ್ಲಿರುವವರೆಲ್ಲ ಇದನ್ನು ಬರೀ ಇದನ್ನೇ ತಿಂದರೂ ಸಾಕು, ಹಸಿವೆಲ್ಲ ಹೋಗ್ತದೆ, ಹೊಟ್ಟೆ ಸಹ ಫುಲ್ ಆಗ್ತದೆ. ಇದಕ್ಕಿನ್ನು ಲಾಸ್ಟಿಗೆ ಲೆಮನ್ ಜ್ಯೂಸ್ ಹಾಕಿದರೆ ಆಯಿತು. ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಹಾಕಬೇಕು, ಅದು ಇನ್ನೂ ಸಹ ಒಳ್ಳೆದಾಗ್ತದೆ. ಆಗ ಲೆಮನ್ ಜ್ಯೂಸ್ ಹಾಕ್ಬೇಕಂತೇಳಿಲ್ಲ. ಸಾಕು ಸ್ವಲ್ಪ. ನೋಡಿ ಈಗ ಹೇಗಾಗಿದೆ ನಂದು gulab jamun. ಎಲ್ಲ ಸಿರಪನ್ನೆಲ್ಲ ಎಳ್ಕೊಂಡು ಸೈಜ್ ಡಬಲ್ ಆಗಿದೆ.
ಯಾರಿಗೆಲ್ಲ ಪೋರ್ಟರಲ್ಲಿ ಈ ಗುಲಾಬ್ ಜಾಮೂನನ್ನು ಕಳಿಸ್ಬೇಕು ಅವ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸಾಫ್ಟಾಗಿದೆ ನೋಡಿ, ಎಲ್ಲಿ ಸಹ ಗಂಟು ಗಂಟೆಲ್ಲ ಏನಿಲ್ಲ. ಸ್ವೀಟ್ ಸಹ ಪರ್ಫೆಕ್ಟ್ ಆಗಿದೆ. ಒಂದು ಜಾಮೂನ್ ಸಹ ಒಡಿಲಿಲ್ಲ.
ನೀವು ಸಹ ಈ ಟಿಪ್ಸ್ ಎಲ್ಲ ಫಾಲೋ ಮಾಡಿ, ನಿಮಗೆ ಸಹ ಹೀಗೆ ಪರ್ಫೆಕ್ಟ್ ಆಗಿರುವ gulab jamun ಮಾಡಲಿಕ್ಕಾಗ್ತದೆ. ಮತ್ತು ಮಾಡಿ ಆದಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಹೇಳಿ ಹೇಗಾಗಿದೆ ಅಂತೇಳಿ. ಸೊ ಈಗ ಮಧ್ಯಾಹ್ನ 3 ಗಂಟೆ 2:15 ಆಗ್ತಾ ಬಂತು. ಊಟ ಎಲ್ಲ ಆಯಿತು, ಜಾಮೂನ್ ತಿಂದಾಯಿತು. ಇನ್ನು ಈ ವಿಡಿಯೋವನ್ನು ಎಡಿಟ್ ಮಾಡೋದು, ಮತ್ತು ಸಂಜೆ ಸಿಗ್ತೇನೆ ನಾನು ನಿಮಗೆ.
ಸೊ ಇದಾಗಿತ್ತು ನನ್ನ ಇವತ್ತಿನ vlog. ನಾಳೆ ಇನ್ನೊಂದು ವ್ಲಾಗ್ನೊಟ್ಟಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.